ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Hruday Samrat episode forty one. ಇಷ್ಟು ದಿನ ಈ ಪರ್ಸ್ನಲ್ ವಿಷಯ ಇರಲಿಲ್ವಾ ಗಂಡ ಹೆಂಡತಿ ಮಧ್ಯೆ ಮಿಸ್ಟರ್ ಸಾಮ್ರಾಟ್? ಹೆಂಡತಿ ಅನ್ನೋದು ಇವಾಗ ನೆನಪಾಯ್ತಾ ನಿಮಗೆ? ಬಿಡು ಅವಳ ಕೈ, ತಾನೂ ಕಮ್ಮಿ ಇಲ್ಲ ಎನ್ನುವಂತೆ ಅವಳನ್ನು ಹಿಡಿದ ಕೈ ಬಿಡಿಸುವಲ್ಲಿ ತೊಡಗಿದ ಕ್ಷಿತ್. ಹಲ್ಮುಡಿ ಕಚ್ಚಿ ಕಣ್ಮುಚ್ಚಿದವನು, ನೋಡು ಕ್ಷಿತ್, ನನಗೆ ಪೇಷನ್ಸ್ ತುಂಬ ಕಡಿಮೆ ಅಂಥದ್ರಲ್ಲಿ ತಾಳ್ಮೆಯಿಂದ ಹೇಳ್ತಿದ್ದೀನಿ, ಹೊರಗೆ ನಡಿ. ಹೋಗಲ್ಲ, ನಾನು ಹೋದರೂ ನನ್ನಿಂದೆ ದಯ ಬರ್ತಾಳೆ, ಬಿಡು ಅವಳ ಕೈ. ಅವಳಿಗೆ ಬರೀ ಹರ್ಟ್ ಮಾಡೋದೇ ಆಯಿತು, ನಿನ್ನಿಂದ ಅವಳು ಬರೀ ನೋವು ಪಟ್ಟು ಕಣ್ಣೀರು ಸುರಿಸಿದ್ದೆ. ಇಂಥದ್ರಲ್ಲಿ ನೀನು ಇನ್ನೂ ನಿನ್ನ ನಂಬಿ ಅವಳನ್ನು ನಿನಗೊಪ್ಸೋಲ್ಲ. ಯು, ನೀನೊಬ್ಬ ಈಡಿಯಟ್, ಕ್ಷಿತ್ ಕೋಪದಲ್ಲೇ ಕೂಗಿದ್ದ. ಚಟೀರೆಂದು ಬಿದ್ದಿತ್ತು ಕ್ಷಿತ್ ಕೆನ್ನೆಗೆ. ಅವನ ಮಾತು ಪೂರ್ತಿಯಾಗುವ ಮೊದಲೇ ಅದೇ ಕ್ಷಣ ಸಾಮ್ರಾಟ್ ಕೆನ್ನೆ ಕೆಂಪಾಗುವಂತೆ ಹೊಡೆದ್ಲು ಹೃದಯ. ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟಂತೆ ಅವಳನ್ನೇ ಅದೆಷ್ಟು ಧೈರ್ಯವಾಗಿ ಹೊಡೆದ್ಲು. ಅದು ಬೇರೆ ಯಾರೂ ಅಲ್ಲ, the great Vijay ಸಾಮ್ರಾಟ್ಗೆ. ಹೋ ಗಾಡ್ ಹೃದಯ, ನಿನಗೇನು ಅಧಿಕಾರ ಇದೆ ಅಂತ ಅವನನ್ನು ಹೊಡಿತೀಯ? ಅಳುತ್ತಿದ್ದವಳು ತನ್ನ ಕಣ್ಣೀರೊರೆಸಿಕೊಂಡು ಪ್ರಶ್ನಿಸಿದ್ಲು ಜೋರಾಗಿ. ಇಂದೇ ಮೊದಲು ಆಕೆ ಅಷ್ಟು ಜೋರಾಗಿ ಮಾತಾಡಿತ್ತು. ಕೋಪದಲ್ಲಿ ಹಲ್ಲು ಕಚ್ಚಿದವ ಅವನ ಕಣ್ಣುಗಳು ಕೆಂಡ ಉಗುಳುವಂತಾಗಿದ್ವು. ಅವಳ ರಟ್ಟೆ ಬಿಟ್ಟು ಕೈ ಉಜ್ಜಿಕೊಂಡು, ಹೌದಲ್ವಾ, ಅವನನ್ನು ಹೊಡೆಯೋ ಅಧಿಕಾರ ನಂಗಿಲ್ಲ ಅಲ್ವಾ? ಹೌದು ಅಂತೇಳಿ ತಲೆ ಅಲ್ಲಾಡಿಸುತ್ತಾ ಕೋಪದಲ್ಲಿ ಏನು ಮಾಡಬೇಕೆಂದು ಅರಿವಾಗದೆ ಮುಂಗೋಪಿ ಸಾಮ್ರಾಟ್ ತನ್ನ ತುಟಿ ಕಚ್ಚಿ, ಆದರೆ ನಿನ್ನ ಹೊಡೆಯೋ ಅಧಿಕಾರ ಇದೆ ಅಂತೇಳಿ ಪಟಾರೆಂದು ಹೊಡೆದ. ಹೊಡೆದದ್ದು ಒಂದೇ ಏಟು, ನಾಲ್ಕು ಬೆರಳಚ್ಚು ಅವಳ ಕೆನ್ನೆ ಮೇಲೆ ಮೂಡಿದ್ವು. ಅಸಹಾಯಕ ನೋಟ ಬೀರಿದ್ಲು ಅವನ ಕಡೆ ಕಣ್ಣೀರು ಹರಿಸುತ್ತಲೇ. ಅಣ್ಣ, ಎಂಥ ಕೆಲಸ ಮಾಡಿದ್ಯೋ? ತಲೆ ಮೇಲೆ ಕೈ ಹೊತ್ತ ಆದಿ. ವಿಜು, ನಿನ್ನ ತಲೆ ಕೆಟ್ಟಿದ್ಯಾ? ಆಕಾಶ್ ಕೋಪದಲ್ಲಿ ಬೈತಿದ್ದ. ಸಾಕೋ, ಫ್ರೆಂಡಾಗಿ ಮಾಡಿದ ಉಪಕಾರ ಸಾಕು, ಮತ್ತೇನು ಬೇಡ. ಸ್ವಲ್ಪ ಆಚೆ ಹೋದರೆ ಅದೇ ದೊಡ್ಡ ಉಪಕಾರ. ಅವನಿನ್ನು ಕೋಪದಲ್ಲೇ ಇದ್ದ. ಒಟ್ಟಿನಲ್ಲಿ ತನ್ನ ಜಮದಗ್ನಿ ಅವತಾರ ತಾಳಿದ್ದ ಆಗ. ಯೂ, ನನ್ನ ಫ್ರೆಂಡ್ನೇ ಹೊಡೆಯೋ ಅಷ್ಟು ಧೈರ್ಯನಾ? ಮತ್ತೆ ಹಾರಿ ಬಂದ ಕ್ಷಿತ್. ತಡೆದಳು ಹೃದಯ. ಬೇಡ ಕ್ಷಿತ್, ಬೇಡ. ಸ್ವಾರ್ಥಕ್ಕಾಗಿ ಯೋಚಿಸುವವರ ಬಳಿ ಎಷ್ಟು ಮಾತನಾಡಿದ್ರೂ ವ್ಯರ್ಥ. ನಡಿ ಹೋಗೋಣ. ಆದರೆ ಹೋಗದಂತೆ ಕೈ ಹಿಡಿದಿದ್ದ ಸಾಮ್ರಾಟ್. ಬೇಡ ಹೃದಯ, ನಾನು ಕೋಪದಲ್ಲಿ ಹೊಡೆದೆ, ದಯವಿಟ್ಟು ನನ್ನ ಮಗುನ ನನಗೆ ತೋರಿಸು. ಇಷ್ಟು ದಿನ ನೀನು ದೂರ ಇದ್ದು ನೋವು ಕೊಟ್ಟೆ, ಇವಾಗ ನನ್ನ ಮಗು ಇದ್ರೂ ಹೇಳ್ದೆ ನನಗೆ ಮತ್ತಷ್ಟು ನೋವು ಕೊಟ್ಟೆ. ಈ ವಿಷಯದಲ್ಲಿ ನಾನೇ ನಿನ್ನನ್ನು ಕ್ಷಮಿಸಿದ್ದೀನಿ. ಇವಾಗಲಾದರೂ ನಮ್ಮ ಮಗು ನನಗೆ ತೋರಿಸು ಪ್ಲೀಸ್. ಕೆಳಗೆ ಕುಸಿದನವ.
ನಿಂತವಳು ಅವನ ಕಡೆ ತಿರುಗಿ, ಹೋ, ಮೆಚ್ಚಬೇಕಾದ್ದೇ ಮಿಸ್ಟರ್ ಸಾಮ್ರಾಟ್, ನಿಮ್ಮನ್ನು ಮೆಚ್ಚಬೇಕಾದ್ದೆ. ಎಂಥ ದೊಡ್ಡ ಮನಸ್ಸು ನಿಮ್ಮದು, ನನ್ನನ್ನೇ ಕ್ಷಮಿಸಿದ್ದೀರಿ ಅಲ್ವಾ? ಆಕಾಶ್ ಕಡೆ ತಿರುಗಿ, ನೋಡಿದ್ರಾ, ಇವಾಗಲೂ ನಿಮ್ಮ ಗೆಳೆಯನಿಗೆ ಬೇಕಿರೋದು ನಾನಲ್ಲ, ಅವರ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳು ಮಾತ್ರ, ಅವರ ಮಗಳು ಮಾತ್ರ ಅಂತೇಳಿ ಎರಡು ಬಾರಿ ಹೇಳಿ ಕುಸಿದವಳು, ನೀನು ತುಂಬ ಸ್ವಾರ್ಥಿ ಮಿಸ್ಟರ್ ಸಾಮ್ರಾಟ್, ಸ್ವಾರ್ಥಿ ಆಗಿಬಿಟ್ರಿ ನೀವು. ದುಃಖಿಸುತ್ತಿದ್ದವಳ ಬಳಿ ನಡೆದವ ಅವಳ ಮುಂದೆ ಮಂಡಿಯೂರಿ ಕುಳಿತ. ನೋ ಹೃದಯ, ನೀನು ತಪ್ಪು ತಿಳಿದಿದ್ದೀಯ, ಇವಾಗಲೂ ನನಗೆ ನೀನೇ ಮುಖ್ಯ. I love. ಅವ ಮುಂದೆ ಹೇಳುವ ಮೊದಲೇ, ಸಾಕು, ಬೇಡ, ಬೇರೇನು ಬೇಡ. ಕಣ್ಣೀರು ಒರೆಸಿಕೊಂಡವಳು ಮತ್ತೂ ಧೈರ್ಯ ತಂದುಕೊಂಡವಳು, ನಾನು ನಿನಗೆ ನಿನ್ನ ಮಗು ತೋರಿಸ್ತೀನಿ ಅಷ್ಟೇಳಿದ್ದೆ. ಕ್ಷಿತ್ ಹೌಹಾರಿದ್ದ. ಆದರೆ ಸಾಮ್ರಾಟ್ ಕಣ್ಣಲ್ಲಿ ಕೋಟಿ ನಕ್ಷತ್ರ ಮಿನುಗಿದ್ವು. Thank you so much heart, ನೀನು ನನ್ನ ಕ್ಷಮಿಸ್ಬಿಡು ಹಾರ್ಟ್, ಪ್ಲೀಸ್. ನೀನು, ನಮ್ಮ ಪಾಪು, ನಾನು ಮೂವರು ನೆಮ್ಮದಿಯಾಗಿದ್ಬಿಡೋಣ, ಬಾ ಹೋಗೋಣ. ಅವಳ ಕೈ ಹಿಡಿಯಲು ಹೋದ. ಅವನಿಂದ ಸರಿದು ನಿಂತವಳು ಕೈ ಕೂಡ ಮುಟ್ಟಿಸಿಕೊಳ್ಳದೆ, ಆದರೆ ಎರಡು ಷರತ್ತಿದೆ ದೃಢವಾಗಿ ಹೇಳಿದ್ಲು. ವಾಟ್ ಷರತ್ತು? ಕಣ್ಣು ಕಿರಿದಾಗಿಸಿದವ ಮತ್ತೆ, ಅದೇನೇ ಇರಲಿ, ಅದಕ್ಕೆ ನಾನು ಬದ್ಧ, ಅದನ್ನು ಆಮೇಲೆ ಮಾತಾಡೋಣ, ಇವಾಗ ಬಾ ಪ್ಲೀಸ್. ಅವ ಅವಸರಿಸಿದ. ನಿಲ್ಲಿ ಮೊದಲು, ನಾನು ಹೇಳೋದನ್ನು ಪಾಲಿಸ್ತೀನಿ ಅಂತ ಮಾತು ಕೊಡಿ. ಹಾರ್ಟ್ ಅದನ್ನು ಅಲ್ಲಿಂದ ಬಂದ ಮೇಲೂ ಮಾತನಾಡಬಹುದು. ಬಾ ಪ್ಲೀಸ್, ನಾನು ನನ್ನ ಮಗುನ ನೋಡಬೇಕು. ಮಗು ಎಲ್ಲೂ ಹೋಗಲ್ಲ, ನೀವು ಮೊದಲು ನನಗೆ ಮಾತು ಕೊಡಿ. ಕೈ ಮುಂದೆ ಮಾಡಿದ್ಲು. ಅವನಿಗೆ ವಿಪರೀತ ಖುಷಿಯಾಗಿತ್ತು. ಭಾಷೆ ನೀಡ್ಬಿಟ್ಟ. ಅವನು ಮರ್ತಿದ್ದಾನೆ, ತುಂಬ ಖುಷಿಯಾಗಿದ್ದಾಗ ಮಾತು ಕೊಡಬಾರ್ದೆಂದು ಭಗವಾನ್ ಶ್ರೀಕೃಷ್ಣನೇ ಹೇಳಿದ್ದಾನೆ ಅಂತ. ಸರಿ ಕೇಳು, ನಾನು ಮತ್ತೆ ನಿನ್ನ ಜೀವನಕ್ಕೆ ಬರೋದಿಲ್ಲ, ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನಿಮ್ಮ ಮನೆಗೆ ನಾನು ಕಾಲಿಡೋಲ್ಲ ಅಂತ ಹೇಳಿದ್ದೀನಿ, ಅದು ನಿಜ ಕೂಡ. ಹಾಗೆ ನೀನು ನನ್ನ ಮಗಳನ್ನು ನೋಡಿದ್ರೆ, ಆಲ್ರೆಡಿ ಅವನಿಗೆ ಕೋಪ ಬಂದುಬಿಟ್ಟಿತ್ತು. ನಮ್ಮ ಮಗಳು ತಿದ್ದಿದ. ಒಂದು ರೀತಿಯ ನಗು ನಕ್ಕವಳು, ಹ್ಞೂ ನಮ್ಮ ಮಗಳು, ಅವಳನ್ನು ನೋಡು, ಮಾತನಾಡಿಸು, ಆದರೆ ಯಾವುದೇ ಕಾರಣಕ್ಕೂ ನೀನೇ ಅವಳಪ್ಪ ಅಂತ ಹೇಳಬಾರ್ದು. ಇವಾಗಲೇ ಅವಳು ಅಪ್ಪಟ ನಿನ್ನ ಹಾಗೆ, ಇನ್ನು ನೀನೇ ಅವಳಪ್ಪ ಅಂತ ಗೊತ್ತಾದರೆ ನರನಾಡಿಗಳಲ್ಲೂ ನಿನ್ನ ಸ್ವಾರ್ಥ ಅವಳಿಗೆ ತುಂಬಿಕೊಳ್ಳುತ್ತೆ. ಕ್ಷಣಗಳೇ ಬೇಕಾಯಿತು ಅವನಿಗೆ ಅವಳೇನು ಹೇಳಿದ್ಲು ಅಂತ ಅರ್ಥ ಮಾಡ್ಕೊಳ್ಳೋಕೆ. ಅವಳ ಕಡೆ ನಿಧಾನವಾಗಿ ಕಣ್ಣಾಯಿಸಿದವ, ಇವಾಗ ನಿನ್ನಲ್ಲೂ ಇಷ್ಟರ ಮಟ್ಟಿಗೆ ಸ್ವಾರ್ಥ ಅಡಗಿದೆಯಲ್ಲ ಹೃದಯ, ಇಂತಹ ಶಿಕ್ಷೆ ಕೊಡಬೇಡ ಪ್ಲೀಸ್. ಅಂದರೆ ನನಗೆ ಇರೋದು ಮಗಳ, ನನ್ನ ಮಗಳ ಕೈನಲ್ಲಿ ಅಪ್ಪ ಅನ್ಸ್ಕೊಳ್ಳೋ ಯೋಗ್ಯತೆ ಕೂಡ ಇಲ್ವಾ? ಪ್ಲೀಸ್ ಹೀಗೆಲ್ಲ ಹೇಳಬೇಡ ಹಾರ್ಟ್, ಎಲ್ಲ ಮರೆತು ನೆಮ್ಮದಿಯಾಗಿ ಬಾಳೋಣ ಪ್ಲೀಸ್. ಕೈ ಮುಗ್ದ. ಚಿತ್, ಬರೀ ಅಪ್ಪ ಅನ್ಸ್ಕೊಳ್ಳೋದಲ್ಲ, ನೀನು ದಯಾಗೆ ಗಂಡನಾಗೋ ಯಾವ ಯೋಗ್ಯತೆ ಕೂಡ ಉಳಿಸ್ಕೊಂಡಿಲ್ಲ. ನಿನ್ನೆಷ್ಟು ಬೇಡಿದೆವು, ಕೊನೆಗೆ ಮಾಡಿದ್ದೇನು?
Kshit, I am very sorry, please ನೀನಾದರೂ ಹೇಳು ನಿನ್ನ ಫ್ರೆಂಡ್ಗೆ. ಲೋ ಆಕಾಶ, ಅವಳ ಷರತ್ತು ನನಗೊಪ್ಪಿಗೆ ಇಲ್ಲ, ಪ್ಲೀಸ್ ನೀನಾದರೂ ಹೇಳೋ. ಎಲ್ಲರ ಹತ್ತಿರವೂ ಹೋಗಿ ಕೇಳ್ಕೊತಿದ್ದ. ಆತ್ಮಿ ಇಷ್ಟೊತ್ತು ನೋಡುತ್ತಾ ಸುಮ್ಮನೆ ನಿಂತಿದ್ದವಳು, ಹೃದಯ ಪಾಪ ಅಲ್ವಾ ಅಣ್ಣ, ಒಂದು ಚಾನ್ಸ್ ಕೊಡು ಅನ್ನುವುದರೊಳಗೆ ಅವಳ ಕೆನ್ನೆ ಊದಿಸಿದ್ದ ಕ್ಷಿತ್. ಜಸ್ಟ್ ಗೆಟ್ ಲಾಸ್ಟ್, ಜಾಸ್ತಿ ಮಾತಾಡಿದ್ರೆ ಹಲ್ಲುದ್ರಿಸ್ಬಿಡ್ತೀನಿ. ಹೇಯ್ ಸನ್ಯಾಸಿ ನನ್ನ ಮಗನೇ, ನೀನೇನೋ ಹಲ್ಲುದ್ರಿಸೋದು? ಸಾಮ್ರಾಟಣ್ಣ ಇನ್ನೊಂದು ಕೊಟ್ಟರೆ ಹೋಗಿ ಮೂಲೆ ಸೇರ್ಕೋತೀಯ. ಅವರಿಬ್ಬರು ಮಾತನಾಡಿ ಬಗೆಹರಿಸ್ಕೋತಾ ಇದ್ರು. ಸಮಸ್ಯೆ ಇಲ್ಲಿವರೆಗೂ ಯಾಕೆ ಬೆಳೆಯೋಕೆ ಬಿಟ್ಟೆ? ತಪ್ಪೆಲ್ಲ ನಿಂದು, ನನ್ನೇ ಹೊಡಿತಾನೆ. ಬಾ ಮನೆಗೆ, ಮಾವನ್ಗೆ ಹೇಳ್ತೀನಿ. ಅಲ್ಲಿಂದ ಕಾಲಪ್ಪಳಿಸುತ್ತಾ ನಡೆದ್ಲು. ಆದಿ, ನೀವಿಬ್ಬರು ತುಂಬ ಬುದ್ಧಿವಂತರು ಅಂತ ತಿಳಿದಿದ್ದೆ, ಆದರೆ ಇಷ್ಟೊಂದು ಛೇ! ಅಣ್ಣನ ಮುಖ ನೋಡೋದೇ ಹೊರಟ್ಬಿಟ್ಟ ಆದಿ. ಅತ್ತಿಗೆಯ ನಿರ್ಧಾರ ಅವನಿಗೆ ಸರಿ ಕಾಣಲಿಲ್ಲ ಅಂತೇಳಿ ಅಣ್ಣನ ಮಿಸ್ಟೇಕ್ ಸರಿ ಅಂತಲ್ಲ, ಒಂದೆರಡು ಚಾನ್ಸ್ ಕೊಡಬಹುದಿತ್ತೇನೋ. ಆದರೆ ದುಡುಕಿ ಅಣ್ಣನೇ ತನ್ನ ಬದುಕು ಛಿದ್ರ ಛಿದ್ರ ಮಾಡಿಕೊಂಡದ್ದು ತುಂಬ ಬೇಸರ ತಂದಿತ್ತು. ಆರು ವರ್ಷ ಅವನೇನು ಕಡಿಮೆ ನೋವು ತಿಂದಿಲ್ಲ, ಅದನ್ನು ಸ್ವತಃ ನೋಡಿದವನಿಗೆ ಕಣ್ಣೀರೇ ಬಂತು. ಆಕಾಶ್ ಆರು ವರ್ಷದಿಂದ ಪಟ್ಟಪಾಡು ಅಷ್ಟಿಷ್ಟಲ್ಲ. ಗೆಳೆಯನ ನೋವು ಬಲ್ಲವನೇ, ಆದರೆ ಹಾಗಂತ ಹೆಂಡತಿಯೊಂದಿಗೆ ಅವನೇನು ಸುಖದಾದ ಜೀವನ ನಡೆಸಿರಲಿಲ್ಲ. ಕ್ಷಿತ್ ರಾಜಾರಾಮ್ ಕಾಲು ಹಿಡಿದು ಒಪ್ಸಿದ್ದ ಅವಳನ್ನು ಇಲ್ಲಿಗೆ ಕರೆಸಲು. ಆದರೆ ಇಂದು ಇವನು ದುಡುಕಿದ್ದು ನೀರಲ್ಲಿ ಹೋಮ ಮಾಡ್ದಂಗಾಯ್ತು. ಹೃದಯ ಪ್ಲೀಸ್, ಹೃದಯ ನನ್ನ ಮಾತು ಕೇಳು. ಕ್ಷಿತ್, ಹೇಳೋದು ಕೇಳೋದು ಏನು ಉಳಿದಿಲ್ಲ ಅನ್ನೋದಕ್ಕಿಂತ ನೀನೇನು ಉಳಿಸಿಲ್ಲ. ಹೆಣ್ಮಕ್ಳ ಮೇಲೆ ಕೈ ಮಾಡೋ ನೀನೆಂತ ಗಂಡ್ಸೋ, ಛೇ! ಹೌಹಾರಿದ್ದ ಕ್ಷಿತ್. ಹೃದಯ, ಕ್ಷಿತ್ ಎನಫ್, ನೀನು ಸ್ವಲ್ಪ ಆಚೆ ಹೋಗು ಪ್ಲೀಸ್, ಇನ್ನೊಂದು ಮಾತಾಡಬೇಡ. ಅವನಲ್ಲಿಂದ ಹೊರಟ ಕೋಪದಲ್ಲೇ. ಇವಾಗ ಇಬ್ಬರೇ ರೂಮಿನಲ್ಲಿ. ಕಾಲಿಗೆ ಬೀಳೆಂದರೂ ಬೀಳಲು ರೆಡಿ ಇದ್ದನೇನೋ, ಆದರೆ ಅಂಥ ಅವಕಾಶ ಹೃದಯ ಯಾವತ್ತೂ ಮಾಡಿಕೊಡಳು. ನೋಡು ಸಾಮ್ರಾಟ್, ನೀನು ನನ್ನ ಕಂಡೀಷನ್ಗೆ ಒಪ್ಪೋದಾದರೆ ನನ್ನ ಮತ್ತೆ ನಮ್ಮ ಹಲ್ಲು ಕಚ್ಚಿ ನುಡಿದು ಮತ್ತೆ ತಿದ್ದಿದ್ದ. ಹ್ಞೂ, ನಮ್ಮ ಮಗಳನ್ನು ನಿನಗೆ ತೋರಿಸ್ತೀನಿ, ದಯವಿಟ್ಟು ನಾನು ನಿನಗೆ ಕೈ ಮುಗಿದು ಬೇಡ್ಕೋತೀನಿ, ನನ್ನ ನನ್ನ ಮಗಳನ್ನು ನನ್ನಿಂದ ದೂರ ಮಾಡಬೇಡ. ಇವಾಗ ತಾನೇ ಅವರಿಬ್ಬರಿಂದ ನೆಮ್ಮದಿಯಾಗಿ ಸುಧಾರಿಸ್ಕೊಂಡಿದ್ದೀನಿ, ಮತ್ತೆ ನೀನು ನನ್ನ ಜೀವನಕ್ಕೆ ಬಂದು ಸೂತ್ರವಿಲ್ಲದ ಗಾಳಿ ಪಡೆದಂತೆ ನನ್ನ ಜೀವನ ಅತಂತ್ರ ಮಾಡಬೇಡವೆಂದು ಕೈ ಮುಗಿದು ಅವನ ಕಾಲ ಬಳಿ ಕುಸಿದ್ಲು. ಅವನಿಗೆ ಆ ಕ್ಷಣ ತನ್ನ ಹೃದಯವನ್ನೇ ಯಾರೋ ಕತ್ತರಿಸಿ ತುಂಡು ತುಂಡು ಬಿಸಾಕಿದಂಥ ಅನುಭವವಾಯಿತು. ಮನಸ್ಸನ್ನು ಆದಷ್ಟು ಕಲ್ಲು ಮಾಡಿಕೊಂಡವ ಒಣಗಿದ ಗಂಟಲಿನಲ್ಲೇ ಇರುವಷ್ಟು ಎಂಜಲು ನುಂಗುವ ಪ್ರಯತ್ನ ಮಾಡಿದ್ದ. ಸರಿ ಎಂದು ಕಷ್ಟಪಟ್ಟು ಉಸುರಿದ. ಇವಾಗ ಅವನ ಕಣ್ಣಲ್ಲಿದ್ದದ್ದು ಸುನಾಮಿಯದ್ದು ಎಲ್ಲವೂ ಕೊಚ್ಚಿಕೊಂಡು ಹೋದಾಗ ಎಲ್ಲವನ್ನೂ ಕೊಳೆದು ಕಳೆದುಕೊಂಡಿರುವ ಭಾವದಂತಿತ್ತು. ಅವನ ಕಣ್ಣು ದಿಟ್ಟಿಸಿದವಳು, ಮೊದಲನೇ ಬಾರಿ ನಾನು ಇಷ್ಟೆಲ್ಲ ಧೈರ್ಯವಾಗಿ ಮಾತನಾಡಿದ್ನ ಮಗಳಿಗಾಗಿ ಅಲ್ಲ, ತನ್ನ ಸ್ವಾರ್ಥಕ್ಕಾಗಿ ಎಂತಿತ್ತು ಅವಳ ಮನಸ್ಸು.
ಸರಿ ಬನ್ನಿ. ಪಾರ್ಕಿಂಗ್ ಬಳಿ ನಡೆದವರು ಅವನ ಗಾಡಿ ಸ್ಟಾರ್ಟ್ ಮಾಡಲು ಹೋದ. ಅವನ ಸ್ಥಿತಿ ಬಲ್ಲವಳು. ಬೇಡ ಸಾಮ್ರಾಟ್, ನನ್ನ ಕಾರ್ನಲ್ಲೇ ಹೋಗೋಣ ಬನ್ನಿ. ಅವಳ ಆಮಂತ್ರಣ ನಿರಾಕರಿಸಲಿಲ್ಲ ಆತ. ಬಂದು ಮುಂದಿನ ಡೋರ್ ತೆರೆದು ಕೂತ. ಅವಳೇ ಡ್ರೈವ್ ಮಾಡುತ್ತಿದ್ಲು. ನಿಮಿಷ ನಿಮಿಷವೂ ಅವನ ಮುಖದಲ್ಲಿ ಆತಂಕದ ಗೆರೆಗಳು ಮೂಡಿ ಮರೆಯಾಗುತ್ತಿದ್ವು. ಕ್ಷಣ ಕ್ಷಣ ಅವನಿಗೆ ತುಂಬ ನಿಧಾನವಲ್ಲ, ಇಷ್ಟೊಂದು ನಿಧಾನವಾಗಿ ಡ್ರೈವ್ ಮಾಡ್ತಿದ್ದಾಳೆ ಹೃದಯ ಅನ್ನಿಸ್ತು. ಟ್ರಾಫಿಕ್ ಸಿಗ್ನಲ್ಗಳ ಮೇಲೆ ಅಪಾರ ಕೋಪ ಉಕ್ಕಿ ಬಂದಿತ್ತು. ಹೇಳಿದ್ದಿದ್ರೆ ಕ್ಷಣದಲ್ಲೇ ಎಲ್ಲ ಸಿಗ್ನಲ್ ನಾಶ ಮಾಡ್ತಿದ್ನೇನೋ. ಹೃದಯ ಸ್ವಲ್ಪ ಬೇಗ ಹೋಗಬಾರ್ದಾ? ಹೇಳಲೋ ಬೇಡವೋ ಎಂಬಂತೆ ನುಡಿದವ ನಾನು ಡ್ರೈವ್ ಮಾಡ್ತೀನಿ ಎಂದು ಕೇಳಿಯೇ ಬಿಟ್ಟ. ಪರವಾಗಿಲ್ಲ, ಇಷ್ಟೇ ಆಕೆ ಹೇಳಿದ್ದು. ಮನೆ ಕಡೆ ಹೋಗದೆ ಬೇರೆ ಕಡೆ ಹೋಗುತ್ತಿದ್ದದ್ದು ನೋಡಿ, ಎಲ್ಲಿದ್ದಾಳೆ ನನ್ನ ಮಗಳು? ಅವನು ತಡೆಯದೆ ಕೇಳಿದ್ದ. ನಮ್ಮ ಮಗಳು ಇವಾಗ ಆಕೆ ತಿದ್ದಿದಳು, ಸ್ಕೂಲ್ನಲ್ಲಿದ್ದಾಳೆ, ಇವಾಗ ಹೋಗ್ತೀವಲ್ಲ, ಟೆನ್ಷನ್ ಯಾಕೆ? ಆಕೆ ರಾತ್ರಿ ಅಪ್ಪನೊಡನೆ ಮಾತನಾಡಿದ ಮಾತು ನೆನಪು ಮಾಡಿಕೊಂಡ್ಳು. ಮಾತನಾಡದೇ ಇದ್ದ ಮಕ್ಕಳನ್ನು ವಿಧ ವಿಧವಾಗಿ ಮಾತನಾಡಿಸಲು ಪ್ರಯತ್ನಿಸಿದ್ರೂ ಅವರು ಮಾತನಾಡಲೇ ಇಲ್ಲ. ಇವಳು ಮಾತನಾಡದೆ ಸುಮ್ಮನಾಗಿದ್ಲು. ರಾಜಾರಾಮ್, ದಯಾ, ಎಷ್ಟು ದಿನ ಅಂತ ನೀನು ಹೀಗೆ ಕೊರಗ್ತಾ ಇರ್ತೀಯ? ತಂದೆ ಮಕ್ಕಳನ್ನು ದೂರ ಮಾಡಬೇಡ. ಅಪ್ಪ, ನನಗೆ ಗೊತ್ತು ಸಾಮ್ರಾಟ್ ಇಲ್ಲ ಅಂದಿದ್ರೆ ಅದಮ್ಯ ಇರ್ತಾ ಇರಲಿಲ್ಲ ಅಂತ. ಆದರೆ ಮತ್ತೆ ನಾನು ಅಲ್ಲಿಗೆ ಹೋಗೋಕೆ ಇಷ್ಟಪಡಲ್ಲ. ಬೇಕಾದರೆ ಆ ಮನೆಗೆ ಸೇರಿದ ಜೀವ ಅವಳೊಬ್ಳೆ, ಅವಳನ್ನು ಕಳಿಸಿಕೊಡುವೆ, ನಾನು ಮಾತ್ರ ಹೋಗಲ್ಲ. ಅಪ್ಪನ ಪ್ರೀತಿ ಬೇಕು ಅಂದರೆ ಅಮ್ಮನ ಪ್ರೀತಿ ಕಳ್ಕೋಬೇಕು, ಅಮ್ಮನ ಪ್ರೀತಿ ಬೇಕು ಅಂದರೆ ಅಪ್ಪನ ಪ್ರೀತಿ ಕಳ್ಕೋಬೇಕು. ಇಬ್ಬರ ಪ್ರೀತಿಯಂತೂ ಖಂಡಿತ ಸಿಗೋದಿಲ್ಲ. ಹುಟ್ಟಿದಾಗಿಂದ ಮೊದಲನೇ ಬಾರಿ ಹಠವಿಡಿದ ಮಗಳನ್ನು ನೋಡಿ ಒಂದು ಕ್ಷಣ ಆಶ್ಚರ್ಯಪಟ್ಟಿದ್ರು ರಾಜಾರಾಮ್. ಬಾಗಿಲಲ್ಲೇ ಇದ್ದ ಮಕ್ಕಳನ್ನ ಕರೆದವಳು ನೇರ ನೇರವಾಗಿಯೇ ಪ್ರಶ್ನಿಸಿಬಿಟ್ಲು. ನಿನಗೆ ಅಪ್ಪ ಬೇಕಾದರೆ ನಾನೇ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ, ಆದರೆ ಮತ್ತೆ ಯಾವತ್ತೂ ನಾನು ನಿನ್ನ ಜೊತೆ ಬರೋಲ್ಲ. ಆ ಪುಟ್ಟ ತಲೆಗೆ ಎಷ್ಟು ಅರ್ಥವಾಯಿತು. ಮಮ್ಮ, ನೀನೇ ಇವ್ರ ಪಪ್ಪ ಅಂತ ತೋರಿಸಿ ಹೋಗು ಅನ್ನೋವರೆಗೂ ಹೋಗಲ್ಲ ಮಮ್ಮ. I love you ಮಮ್ಮ, ನಿನ್ನ ಬಿಟ್ಟೋಗಲ್ಲ ಮಮ್ಮ, ಅಪ್ಪಿಕೊಂಡಳು ಅದ್ವಿ. ಸುಮ್ಮನೆ ನಿಂತಿದ್ದ ಅನುವನ್ನು ಬಾಚಿ ಅಪ್ಪಿಕೊಂಡವಳ ಹಿಂದಿನ ಕಾರಣ ಯಾರೂ ಊಹಿಸಿರಲಿಲ್ಲ. ಸ್ಕೂಲ್ ಮುಂದೆ ಕಾರ್ ನಿಲ್ಲಿಸಿದಾಗ ಜೊತೆ ತನ್ನ ನೆನಪು ಅಲ್ಲಿಗೆ ನಿಲ್ಲಿಸಿದ್ಲು. ಇದು ನಮ್ಮ ಲಹರಿ ಓದ್ತಿರೋ ಸ್ಕೂಲ್ ಅಂದರೆ ನಮ್ಮ ಮಗಳು ಇಲ್ಲೇನಾ ಓದ್ತಾ ಇರೋದು ಕೇಳಿದ್ದ. ಹ್ಞೂ ಎಂದವಳು ಮುಂದೆ ಹೆಜ್ಜೆ ಹಾಕಿದ್ಲು. ಇಲ್ಲ ಇರಿ ಅಂತೇಳಿ ಒಳಗೆ ನಡೆದವಳು ಆಯಿಯನ್ನು ಕರೆದು ಅವರಿಗೆ ಮಗುವನ್ನು ಕರೆತರಲು ತಿಳಿಸಿ ಅಲ್ಲಿಂದ ಮತ್ತೆ ವಾಪಸ್ ಬಂದು ಸಾಮ್ರಾಟ್ ಹಿಂದೆ ನಿಂತಳು. ಆಯಿ ಹೋದ ಕೆಲವೇ ಸೆಕೆಂಡ್ನಲ್ಲಿ ಸಾಮ್ರಾಟ್ ಹೃದಯ ನೂರರ ಗಾಡಿ ದಾಟಿ ಲಬ್ ಡಬ್ ಲಬ್ ಡಬ್ ಎಂದು ಹೊಡೆದುಕೊಳ್ಳಲು ಶುರು ಮಾಡಿದಾಗ ಅವನಿಗೆ ಭಯವೂ ಆವರಿಸಿತು. ಯಾರಿಗೆ ಹೆದರಲಿಲ್ಲ ಅಂದರೂ ಹೆಣ್ಮಕ್ಳಿಗೆ ಹೆದರ್ತಾರೆ, ಆಕಾಶ್ ಒಮ್ಮೆ ಹೇಳಿದ ನೆನಪಾಯಿತು. ಇಷ್ಟು ದಿನ ಯಾಕೆ ನೋಡೋಕೆ ಬಂದಿಲ್ಲ ಅಂದರೆ ಏನು ಹೇಳಿ? ಹೇಗಿರಬಹುದು ನನ್ನ ಮಗಳು? ನಂತರ ಇರ್ತಾಳಾ ಇಲ್ಲ ಹೃದಯ ಥರ ಇರ್ತಾಳಾ? ಅವನ ಯೋಚನಾ ಲಹರಿ ಸಾಗುವಾಗಲೇ Adamya ಆಯಿಯೊಡನೆ ಬಂದ್ಲು. ಸಹಜವಾಗಿ ಹಾಯ್ ಡಾಟರ್ ಆಫ್ ಸಾಮ್ರಾಟ್ ಎನ್ನಲು ಹೋದವ ಹೃದಯ ಕಡೆ ತಿರುಗ್ದ.
ಇವಳೇ ನಮ್ಮ ಮಗಳು Adamya Samrat ಒತ್ತಿ ಹೇಳಿದ್ಲು. ಆ ಕ್ಷಣ ಇದೆಯಲ್ಲ, ಹುರ್ರೇ ಎಂದು ಒಂದು ಜಂಪ್ ಮೇಲಕ್ಕೆ ಎಗರಿದವ ಅವಳ ಬಳಿಗೋಡಿದ. ಅವನ ಖುಷಿ ಎಷ್ಟಿತ್ತೆಂದರೆ ಇಂಡಿಯಾ ಪಾಕಿಸ್ತಾನ ಯುದ್ಧದಲ್ಲಿ ನಮ್ಮ ಭಾರತ ಗೆದ್ದಷ್ಟು, ಮೊದಲನೇ ಬಾರಿ ಅಕಸ್ಮಾತ್ ಆರ್ ಸಿ ಬಿ ಕಪ್ ಗೆದ್ದಷ್ಟು ಅಂದರೆ ಅರ್ಥ ಮಾಡ್ಕೊಳ್ಳಿ. ಓಡಿ ಹೋಗಿ ಅಪ್ಪಿಕೊಂಡವ ಅವಳ ಮುಖದ ತುಂಬ ಮುತ್ತ ನೀಡಿ ತನ್ನ ಎದೆಗೆ ಒತ್ತಿಕೊಂಡು, ಇಷ್ಟೊತ್ತು ಅವನ ಕಣ್ಣಲ್ಲಿ ಅಷ್ಟೆಲ್ಲ ನಡೆದ್ರೂ ಒಂದು ಹನಿ ಕಣ್ಣೀರು ಸುರಿಸಿರ್ಲಿಲ್ಲ. ಆದರೆ ಮಗಳನ್ನು ನೋಡಿ, ತನ್ನ ಮಗಳು, ತನ್ನದೇ ಮಗಳು, ಅವನಿಗೆ ಎಷ್ಟು ಖುಷಿ ಅಂದರೆ ಕಣ್ಣಲ್ಲಿ ಜಲಪಾತವೇ ಧುಮ್ಮಿಕ್ಕಿತ್ತು. ಅವಳು ಬೇಸರದಲ್ಲಿದ್ದ ಕಾರಣ ಅವನ ಅಳುವಲ್ಲಿ ಭಾಗಿಯಾಗಿ ತಾನೂ ಅಳುತ್ತಿದ್ಲು. ಹಿಂದೆ ಇದ್ದ ಅಮ್ಮನನ್ನು ನೋಡಲಿಲ್ಲ. ಅವಳು ಮರೆಯಲ್ಲೇ ನಿಂತು ಕಣ್ಣೀರು ಸುರಿಸ್ತಿದ್ಲು. ಯಾಕೋ ಮಗಳೇ ಅನ್ನಲು ಹೋದವ ತಡೆದು, ಯಾಕೆ ಡಾಟರ್ ಆಫ್ ಸಾಮ್ರಾಟ್ ಅಳ್ತಾ ಇದೆಯಾ? ಆಶ್ಚರ್ಯ, ಗೊಂದಲ, ದುಃಖ ಎಲ್ಲವೂ ಆಯ್ತವನಿಗೆ. ತಲೆ ತಿರುವಿ ಏನೂ ಇಲ್ಲ ಎಂದು ಅವನಿಂದ ಬಿಡಿಸಿಕೊಂಡು ಓಡಿ ಹೋದವಳು ಕಲ್ಲಿಗೆ ಎಡವಿ ಬಿದ್ದು ಬಿಟ್ಲು. ಅವಳು ಯಾಕೆ ಓಡಿದಳೆಂದು ಅರ್ಥವಾಗದೆ ನಿಂತ ಸಾಮ್ರಾಟ್ ಅವಳು ಕಲ್ಲಿಗೆ ಬಿದ್ದದ್ದೇ ಅದ್ಮ್ಯಾ ಎಂದು ಜೋರಾಗಿ ಕಿರುಚಿದ. ಎಷ್ಟರ ಮಟ್ಟಿಗೆ ಅಂದರೆ ಇಡೀ ಸ್ಕೂಲ್ ಬಿಲ್ಡಿಂಗ್ನಲ್ಲಿದ್ದವರೆಲ್ಲ ಬೆಚ್ಚಿ ಬಿದ್ದು ಆಚೆ ಬರುವಂತೆ ಹೃದಯ ಸಾಮ್ರಾಟ್ ಇಬ್ಬರು ಮಗಳ ಬಳಿಗೋಡಿ ಬಂದರು. ಮಗಳ ಹೆಸರೇ ಆ ನೋವಿನಲ್ಲಿ ಅರ್ಥವಾಗದಂತೆ ಕಿರುಚಿದ್ದ. ಡಾಟರ್ ಆಫ್ ಸಾಮ್ರಾಟ್ ತಲೆ ಕಲ್ಲಿಗೆ ಬಿದ್ದಿದ್ದರಿಂದ ಆಳವಾದ ಗಾಯವಾಗಿ ರಕ್ತ ಒಂದೇ ಸಮ ಸೋರುತ್ತಿತ್ತು. ಸಾಮ್ರಾಟ್ ಮಗಳನ್ನಪ್ಪಿ ಜೋರಾಗಿ ಚೀರುತ್ತಿದ್ದ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಗಳೇ ನಮಗೆ ನೆಕ್ಸ್ಟ್ ಕಥೆ ಹಾಕಲು ಸ್ಫೂರ್ತಿ. Thank you ಮತ್ತೊಮ್ಮೆ.